ಹಲೋ ಫ್ರೆಂಡ್ಸ್, ಯಾರಪ್ಪ ಇವಳು ಹಿಂಗೆ ಬಂದ್ಬಿಟ್ಲು ಅಂತ ನೋಡ್ತಾ ಇದ್ದೀರಾ? ನಾನಿಲ್ಲಿ ಒಂದು ಸ್ಪೆಷಲ್ ಐಟಮ್ನ ನಾನು ನಿಮ್ಗೆ ತೋರ್ಸಕ್ಕೆ ಬಂದಿದ್ದೀನಿ. ಅಂತಂದರೆ ನಾನು ಹೇಗೆ ಮಾಡ್ತೀನಿ ಅಂತ ಅನ್ನೋದನ್ನ ನಿಮ್ಗೆ ಹೇಳಕ್ಕೆ ಬಂದಿದ್ದೀನಿ. ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಏನು ಅಂತಂದರೆ ಮಟನ್ ಮಂಡ್ಯ ಸ್ಟೈಲ್ ನಾಟಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತಾ ಬರ್ತೀನಿ. ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಇವಾಗ ನಾನು ಮೊದಲಿಗೆ ಏನೇನು ಐಟಮ್ ಬೇಕು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ತೆಂಗಿನಕಾಯಿ ಆಗಿರ್ಬೋದು, ಹುರ್ಗಡ್ಲೆ ಆಗಿರ್ಬೋದು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಚಕ್ಕೆ, ಲವಂಗ, ಮೆಣಸು, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆನಂತರ ಈರುಳ್ಳಿ, ಇದೆಲ್ಲ ತೊಗೊಂಡಿದ್ದೀನಿ. ಎರಡು ಥರಕ್ಕೆ ತೊಗೊಂಡಿದ್ದೀನಿ ನಾನು ಈರುಳ್ಳಿನ. ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಎರಡು ಶೇರಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಲ್ವಾ ಈರುಳ್ಳಿನ, ದಪ್ಪ ಈರುಳ್ಳಿನ ತಗೊಂಡು ಕಟ್ ಮಾಡಿ ಸ್ವಲ್ಪ ಅದಕ್ಕೆ ಅರಿಶಿನ ಹಾಕೊಂಡು ದಪ್ಪ ಥರ ರುಬ್ಕೊಳ್ಳೋದು. ಅಂದರೆ ದಪ್ಪ ಥರ ಅಂತ ಅಂದರೆ ರಫ್ ಆಗಿ ಪೇಸ್ಟ್ ಮಾಡ್ಕೊಳ್ಳೋದು. ರಫ್ ಆಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದು ಮೇ ಫಸ್ಟ್ ಒಗ್ಗರಣೆಗೆ ಹಾಕೋದು ಇದು, ಓಕೆನಾ? ಏನಪ್ಪ ಇಷ್ಟೊಂದು ಫಾಸ್ಟಾಗಿ ಹೇಳ್ತಾ ಇದ್ದಾಳೆ ಅಂತ ಬೇಜಾರು ಮಾಡ್ಕೊಬೇಡಿ. ನನಗೆ ಗೊತ್ತಾಗ್ತಿಲ್ಲ ಯಾವ ಥರ ಇದು ಮಾಡೋದು ಅಂತ. ಮತ್ತೆ ಇವಾಗ ಒಂದು ಗ್ರೀನ್ ಮಸಾಲ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆವಾಗಲೇ ಏನು ಇಟ್ಕೊಂಡಿದ್ದೆ ನೋಡಿ, ಚಕ್ಕೆ, ಲವಂಗ, ಗಸಗಸೆ, ಮೆಣಸು, ಏಲಕ್ಕಿ ಕಾಯಿ ಮತ್ತೆ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಹಾಕೊಂಡು ಇದಕ್ಕೇನಿದೆ ಮತ್ತೆ ಹುರ್ಗಡ್ಲೆ ಸ್ವಲ್ಪ ಇಟ್ಕೊಂಡಿದ್ನಲ್ಲ, ಹುರ್ಗಡ್ಲೆನ ಸ್ವಲ್ಪನೇ ಹಾಕೊಳ್ಳಿ, ಸಾಂಬಾರ್ ಗಟ್ಟಿ ಬರೋದಕ್ಕೋಸ್ಕರ ಹಾಕೋದಷ್ಟೇ ಅದನ್ನ. ಅದಾದ ನಂತರ ನಾವು ಧನಿಯಾ ಪುಡಿ, ನಾನು ಅಂಗಡಿನಲ್ಲಿ ತಂದಿರೋಂಥದ್ದೇ ಧನಿಯಾ ಪುಡಿ ಮತ್ತೆ ಮೆಣಸಿನ್ಕಾಯಿ ಪುಡಿ ಹಾಕ್ತಾ ಇದ್ದೀನಿ. ಊರಲ್ಲಿ ಮಟನ್ ಸಾರು ಪುಡಿ ಅಂತ ಅಂದ್ಬಿಟ್ಟೆ ಮಾಡ್ತೀವಿ, ಅದು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ನಾನು ಅದನ್ನ ಹಾಕೋತಾ ಇದ್ದೀನಿ. ಇದನ್ನ ಏನ್ ಮಾಡ್ಬೇಕು ಗೊತ್ತಾ, ಸಿಕ್ಕಾಪಟ್ಟೆ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕಂದ್ರೆ ಅವಾಗ ನಿಮ್ಗೆ ನೀಟಾಗಿ ಪೇಸ್ಟ್ ಬರ್ತದೆ, ಓಕೆನಾ? ಇವಾಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಕಾಯಿಮ ಹೊಸಿ ಹೊತ್ತು, ಯಾಕಂದ್ರೆ ಅದು ಬಿಸಿ ಆಗ್ಬೇಕಲ್ವೇ, ಅದಕ್ಕೆ ಬಿಸಿ ಆಗ್ಬೇಕಲ್ವೇ. ಅಯ್ಯೋ, ನಾನು ನೋಡಿ ಗ್ಯಾಸೇ ಹಚ್ಚಿರ್ದಿಲ್ಲ, ಇವಾಗ ಹಚ್ತೆ. ಅದಕ್ಕಾದ್ಮೇಲೆ ಹೊಸೆ ಹೊಸಿ ಎಣ್ಣೆ ಹಾಕಬೇಕು, ಒಂಚೂರು ಹಾಕಬೇಕು ಎಣ್ಣೆಯ. ನಾನು ಎರಡೆರಡು ಸರಿ ನೋಡ್ಕೊಂಡು ಹಾಕೊಂಡು ಒಂದೊಂದು ಚೂರ. ಅದಾದ್ಮೇಲೆ ಕಾಯಿಲಿ ಕಾದ ನಂತರ ಈರುಳ್ಳಿ ನೋಡಿ ಹೆಂಗ್ ಸಿಡಿತದೆ. ಈರುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಹಾಕಂದೆ ಸಿಕ್ಕಾಪಟ್ಟೆ ಇದಾಯ್ತಾತೆ, ಉರಿತಾ ಇರ್ತಲ್ವೇ, ಎಣ್ಣೆ ಎಲ್ಲ ಹಾರ್ಬಿಡ್ತು ಕೈಗೆಲ್ಲ. ಅದಾದ್ಮೇಲೆ ಹಿಂಗೇನೆ ಇದ್ ಮಾಡ್ಕೋಬೇಕು. ಆಮೇಲೆ ಈಗೊಂದ್ ಎಡವಟ್ ಮಾಡ್ಕೊಂಡಿ ನೋಡ್ರಿ, ನೀವೇ ನೋಡಿದ್ರಿ ಅನ್ಸುತ್ತೆ. ಆ ಅದ ಬಟ್ಲಿ ಹಿಡ್ಕೊಂಡು ನಿಂತಿದ್ನಲ್ಲ, ಒಂಚೂರು ಸುಟ್ಬಿಡ್ತು. ವಿಡಿಯೋ ನೋಡ್ತಾ ಇದ್ನಲ್ಲ, ವಿಡಿಯೋ ಮಾಡ್ತಾ ಇರುವಾಗ ಸುಟ್ಬಿಡ್ತು ಕೈಗೆ, ಹಂಗೆ ದಬಾಕ್ಬಿಟ್ಟು ಅದನ್ನೇ ಎತ್ಕೊಬಿಟ್ಟು ಎತ್ಕೊಂಡು ಅದನ್ನ ಮಿಕ್ಸ್ ಮಾಡಿದೆ. ಇವಾಗ ಮಿಕ್ಸ್ ಮಾಡ್ಬಿಟ್ಟು ರುಚಿ ಉಪ್ಪು ಉಪ್ಪು ಅಂತೀವಿ ನಮ್ಮ ಕಡೆ, ಅದನ್ನ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹೆಂಗ್ ಹುರ್ಕೋಬೇಕು ಗೊತ್ತೇ? ಬಾಡು ಒಂಚೂರು ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಬೇಯ್ಕೋಬೇಕು ಒಗ್ಗರಣೆಲಿ. ಒಂದ್ ಹತ್ತು ನಿಮಿಷ ಹುರ್ಕಂಡೆ. ಇವಾಗ ಉರಿಯೋ ಟೈಮಲ್ಲಿ ಒಂದ್ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಏನಕ್ಕೆ ಅಂತಂದ್ರೆ ಕಾಯಿ ಮಡಿಕೊಂಡಿದ್ನಲ್ಲ, ಕಾಯಿ, ಟೊಮೊಟ, ಒಂಚೂರು ಈರುಳ್ಳಿ. ಈರುಳ್ಳಿಯೇ ತೋರ್ಸೋದ್ ಮರ್ತ್ಕೊಬಿಟ್ಟಿನಿ, ಇವಾಗ ತೋರಿಸ್ತೀನಿ. ಮಿಕ್ಸಿ ಒಳಗೆ ಹಾಕ ತೋರ್ಸೋದ್ ಮರ್ತ್ಬಿಟ್ಟೆ, ಇವಾಗ ತೋರಿಸ್ತಾವನಿ ನೋಡಿ. ಅದನ್ನ ಹಾಕೊಂಡು ಫುಲ್ಲಾಗಿ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಗಂಧದಂಗಿರ್ಬೇಕು ಪೇಸ್ಟು ಐತೆ. ಆ ಪೇಸ್ಟ್ ಮಾಡ್ಕೊಂಡು ಈಗ ಹುರ್ದಿದ್ದದ ಹೆಂಗಾಗಿದ್ದದು ಅಂತ ನೋಡ್ಬೇಕು ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಹೆಂಗ್ ಹುರಿಬೇಕು ಅಂತ ಅಂದ್ರೆ ಫಸ್ಟು ನೀರ್ ಬಿಟ್ಕೊತದೆ ಮಟನ್, ಆಮೇಲೆ ಚೆನ್ನಾಗಿ ಸುಂಡಿಸ್ಬೇಕು ನೀರ. ನೀರ್ ಸುಂಡ ಮೇಲೆ ಎಣ್ಣೆ ಬಿಟ್ಕೊತದೆ. ನೀವು ನೀವು ನೋಡ್ತಿರ್ಬೋದಲ್ವೇ, ಹಂಗ್ ಮಾಡ್ಬೇಕು. ಅದಾದ್ಮೇಲೆ ಚೆನ್ನಾಗಿ ಬೆಂದಾದ್ಮೇಲೆ ಆ, ಇದಾಕಂದಿರ್ಬೇಕು. ಏನದು, ಈಗ ಹಸಿದು ಗ್ರೀನ್ ಮಸಾಲ ಅಂತ ಮಾಡ್ಕೊಂಡ್ವಲ್ಲ, ಹಸಿರು ಮಸಾಲೆ, ಅದ ಹಾಕಬೇಕು. ಯಾಕೋ ಗೊತ್ತಿಲ್ಲ ವಿಡಿಯೋದಲ್ಲಿ ಈ ಕಲರ್ ಕಾಣಿಸ್ತದೆ, ನಂಗೆ ಗೊತ್ತಾಯ್ತಾ ಇಲ್ಲ. ಹಸಿರು ಮಸಾಲೆ ಮಾಡ್ಕೋಬೇಕು, ಅದನ್ನ ಹಾಕಬೇಕು. ಹಾಕೊಂಡು ಇವಾಗ ಎಷ್ಟು ಬೇಕು ನೀರು ಅಷ್ಟು ಹಾಕಬೇಕು. ಹೊಸಿಯ ಹೊಸಿ ಅಳತೆ ನೋಡ್ಕೊಂಡು ಹಾಕಬೇಕು. ಹಾಕೊಂಡು ಇದ ಚೆನ್ನಾಗಿ ಕೊತ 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 ಅಂತ ಕುದಿಸ್ಬೇಕು. ಹೆಂಗೆ ನೀವು ನೋಡ್ತಾ ಇದ್ದೀರಲ್ಲ ಹಂಗೆ ಕೊತ ಕೊತ ಅಂತ ಕುದಿಸ್ಬೇಕು. ಆ ಕುದಿಸ್ಕೊಂಡು ಕಾಯಿ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ ನೋಡ್ರಿ, ಅದೇ ಒಳಕ್ ಹಾಕಬಿಡುದು. ಒಳಕ್ ಹಾಕೊಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಚೆನ್ನಾಗಿ ಅಂತಂದ್ರೆ ಒಂದ್ ಚೆನ್ನಾಗಿ ಮಿಕ್ಸ್ ಮಾಡಿ ಹೇಳ್ತೀನಿ. ನೀರ ಎಷ್ಟ್ ಬೇಕು, ಎಷ್ಟ್ ತಿಳ ಬೇಕು ನಿಮ್ಗೆ, ಗಟ್ಟಿಯಾಗಿರ್ಬೇಕು ತಿಳುವಾಗಿರ್ಬೇಕು, ಅದ ನೀವು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಆಯ್ತಾ. ಆಮೇಲೆ ಅದು ಇದಕ್ಕೆ ಏನ್ ಮಾಡ್ಬೇಕು ನೋಡಿ, ನಾನು ಅವಾಗೆ ಬೇರೆ ಸೌಟ್ ಹಾಕಬಿಟ್ಟಿದ್ದೆ, ಅದ್ರಲ್ಲಿ ಸಾಂಬಾರ್ ಎತ್ತುತ್ತವನಿ ಬರ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ದೆ, ಇವಾಗ ಬೇರೆ ಸೌಟ್ ಹಾಕಂಡಿ. ನಂಗೆ ಒಂಚೂರು ಸಪ್ಪೆ ಅನ್ನಿಸ್ತು, ಅದಕ್ಕೆ ಹೊಸಿ ರುಚಿ ಹಾಕಂದೆ. ಫಸ್ಟೇನು ಹಾಕಬಿಡ್ಬೋದು, ಆಮೇಲೆ ಬೇಕಾದ್ರೆ ಹಾಕಬೋದು. ಒಂದೇ ಒಂಚೂರು ಕೊತ್ತಂಬರಿ ಸೊಪ್ಪು ಎತ್ ಮಡಿಕೊಬಿಟ್ಟಿದ್ನಲ್ಲ, ಉಸ್ಕೊಂಡು ಕದ್ ಮಡಿಕೊಬಿಟ್ಟಿದ್ನಲ್ಲ, ಅದೇ ಇದ್ಕೆ ಹಾಕಂದೆ. ಹಾಕೊಂಡು ಕುಕ್ಕರ್ ಮುಚ್ಲ ಮುಚ್ದಿ ಒಂದ್ ಹತ್ತು ಕೂಗ್ ಬರ್ಬೇಕು, ಯಾಕಂದ್ರೆ ಹೊಸಿ ಬಲ್ದು ಬಿಟ್ಟಿತ್ತು ಮಟನ್ ಅಲ್ವೇ ಅದಕ್ಕೆ. ಇವಾಗ ಪಕ್ಕದಲ್ಲಿ ಅದೇ ಟೈಮಲ್ಲಿ ಒಂದ್ ಐದ್ ನಿಮಿಷದಲ್ಲಿ ಆಗೋಂಗೆ ಮುದ್ದೆ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಬಿಡ್ತೀನಿ. ರಾಗಿ ಹಿಟ್ಟು ನಮ್ ಕಡೆ ಹೇಳ್ತಾರೆ, ರಾಗಿ ಹಿಟ್ಟು ಮಾಡೋದು ಹೆಂಗೆ ಅಂತ. ಆ ಪಾತ್ರೆಲಿ ನೀರ್ ಇಟ್ಕೊಂಡು ಚೆನ್ನಾಗಿ ಅದು ಕುದಿಯುವರೆಗೂ ಒಂಚೂರು ಅನ್ನ ಹಾಕತ್ತೀನಿ ನಮ್ಮ, ಅನ್ನ ಹಾಕೊಂಡು ಮುದ್ದೆ ಮಾಡ್ಕತೀನಿ, ಚೆನ್ನಾಗಿರ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಅನ್ನ ಹಾಕಬಿಟ್ಟು ಅನ್ನನ ಮತ್ತೆ ಆ ಒಂಚೂರು ರಾಗಿ ಹಸಿಟ್ಟು ಹಾಕ್ಬಿಟ್ಟು ಅದು ಉಬ್ಬರ್ಬೇಕು. ಉಬ್ಬಂದ ಮೇಲೆ ಹಸಿಟ್ಟು ಹಾಕೊಂಡು ಅಬೆಲಿ ಚೆನ್ನಾಗಿ ಬೇಯಿಸ್ಬೇಕು. ಬೇಯಿಸ್ಬಿಟ್ಟು ಚೆನ್ನಾಗಿ ಓನ್ಸ್ಕೋಬೇಕು. ಅಲ್ಲಲ್ಲಿ ನಾನು ಮರದಲ್ಲೇ ಮಡಿಕೊಂಡಿನಿ, ಅದ್ರಲ್ಲಿ ಚೆನ್ನಾಗಿ ಓಲ್ಸ್ಕೊಂಡು ಇಟ್ಟು ಅಂಟಬಾರ್ದು. ಕೈಗೆ ಎತ್ತದಾಗ ತಣ್ಣೀರ್ ಮುಟ್ಕ ಮುಟ್ರಿ, ಹಂಗೆ ಮುಟ್ಟಿರಿ. ಹಂಗೆ ಮುಟ್ಬಿಟ್ರೆ ಮಳ್ಳೋಯ್ತದ ಹಂಗೆ. ಹಂಗೆ ತಣ್ಣೀರ್ ಮುಟ್ಕ ಮುಟ್ಕೊಂಡು ಇಟ್ಟ ಹಿಂಗೆ ಹೊಂದಿಸ್ಕೋಬೇಕು. ಹೊಂದಿಸ್ಕೊಂಡು ಮುದ್ದೆ ಕಟ್ಟಿ ಮಡಿಕೋಬೇಕು. ನೋಡ್ರಿ, ನಾನು ಹಿಂಗೆ ಆಟ್ಪಕ್ಸಲಕ ಮಡಿಕತ್ತೀನಿ. ಯಾಕೆ ಹೇಳ್ರಿ? ಬಿಸಿ ಆರೈತದಲ್ಲ, ಅಷ್ಟೊತ್ತಿಗೆ ಈ ಕುಕ್ಕರು ಆರದೆ ನೋಡಮ್ಮ. ಅಷ್ಟೊತ್ತಿಗೆ ಅಲ್ಲ, ಹೊಸ ಹೊತ್ತಾಗಿತ್ತು. ಕುಕ್ಕರ್ ಆರದ್ಮೇಲೆ ನೋಡ್ತೇನೆ ನೋಡ್ರಿ, ಎಣ್ಣೆ ಹೆಂಗ್ ಬಿಟ್ಕೊಂಡಿದ್ದದು. ಮಟನಲ್ಲೂ ಎಣ್ಣೆ ಇರ್ತದಲ್ಲ, ಅದಕ್ಕೆ ಹೊಸಿ ಎಣ್ಣೆ ಕಡಿಮೆಗೆ ಹಾಕರಿ ಅಂತಂದೆ ನಾನು. ನೋಡ್ರಿ, ಮಟನ್ ಎಣ್ಣೆ ಅದು ಚೆನ್ನಾಗಿ ಚರ್ಬಿ ಇರ್ತದಲ್ಲ, ಚರ್ಬಿ ಚರ್ಬಿ ಏನು ಜಾಸ್ತಿ ಇರ್ಲಿಲ್ಲ. ಚರ್ಬಿ ಯಾರು ತಿನ್ನಲ್ಲ ಅಂತ ಜಾಸ್ತಿ ಹಾಕಿಸ್ಕೊಂಡಿಲ್ಲ. ನೋಡ್ರಿ, ಮಾಂಸ ಮೂಳೆಯಿಂದ ಬಿಟ್ಕೋಬೇಕು, ಹಂಗೆ ಬೇಯಬೇಕು. ನೋಡ್ರಿ, ಎಷ್ಟು ಚೆನ್ನಾಗಾಗಿದೆ ಅದು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ. Bye friends.